ಕುಲುಕಬೇಡ ಕುಲುಕಬೇಡ ಸುಳ್ಳು ನೀ ಕುಲುಕೋ ಕುಲುಮೆಯಾಗ ಬೇಡಿ.
ತಮ್ಮ ಅವನಿಗೆ ಸೋದ್ರ ಮಾವ ಆಗಿರೋದ್ರಿಂದ ಅವನ ಕೈಯಲ್ಲಿ ಎಲ್ಲ ಬಾಸಿಂಗವನ್ನು ಕೂಡ ಕಟ್ಟಿಸ್ತಾ ಇದ್ದೀವಿ. ಹಾಗೆ ಎಲ್ಲರೂ ಕೂಡ ಮುಹೂರ್ತಕ್ಕೆ ನಾವು ಈ ರೀತಿಯಾಗಿ ರೆಡಿಯಾಗಿದ್ವಿ. ಅದು ನಮ್ಮ ಅಕ್ಕನ ಮಗಳು. ನೀವೆಲ್ಲ ವಿಡಿಯೋಗಳಲ್ಲೂ ನಿಮ್ಮ ಅಕ್ಕನ ಮಗಳ ಅವರು ನಿಮಗೆ ಬ್ಲ್ಯಾಕ್ ಕಲರ್ ಮೈಸೂರು ಸಿಲ್ಕೆ ಬೇಕು ಅಂತ ಹುಡುಕಿ ತೊಗೊಂಡ್ಲು. ಈ ರೀತಿಯಾಗಿ ರೆಡಿಯಾಗಿದ್ಲು ಮುಹೂರ್ತಕ್ಕೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ಲು ಅವಳು.
ಇಲ್ಲ ಸುರೇರ್ ಯಾರು ಅಂತ.
ಆದರೆ ಬಾಗಿಲನ್ನ ತಡೆದು ನಿಲ್ಲಿಸಿ ಅವಳದ್ದೇನಾದರೂ ಡಿಮ್ಯಾಂಡ್ ಇದ್ದರೆ ಕೇಳಬೇಕು, ಇಲ್ಲ. ನಮಸ್ಕಾರ ನನ್ನೆಲ್ಲ ನಗುಮುಖದ ಸ್ನೇಹಿತರುಗಳಿಗೆ. ಈ ವಿಡಿಯೋನು ಕೂಡ ನಮ್ಮ ಅಕ್ಕನ ಮಗನ ಮದುವೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಅಂದರೆ ಇದ್ರ ಹಿಂದಿನ ವಿಡಿಯೋದಲ್ಲಿ ನಾನು ಮನೆಯಿಂದ ಹುಡುಗನ್ನ ಕರ್ಕೊಂಡು ನಾವು ಚೌಟ್ರಿಗೆ ಹೋಗಿದ್ದು, ಹಾಗೆ ಶಾಸ್ತ್ರದ ನೀರು ತೊಗೊಂಬಂದಿದ್ದು, ರಿಸೆಪ್ಷನ್ನು, ಬಳೆ ಶಾಸ್ತ್ರ, ಈ ರೀತಿ ಎಲ್ಲ ಶಾಸ್ತ್ರಗಳ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ನಾನು ಮುಹೂರ್ತ, ಹಾಗೆ ಮಾಂಗಲ್ಯ ಧಾರಣೆ, ಮತ್ತು ನಾವು ಮನೆಗೆ ಹೆಣ್ಣನ್ನು ಕರ್ಕೊಂಬಂದು ಬಾಗಿಲು ಪೂಜೆ ಮಾಡಿಸಿದ್ದು, ಮಾರನೇ ಬೆಳಗ್ಗೆ ಮೊಳಕೆ ಕಾಳುಗಳನ್ನ ಹತ್ತಿ ಮರಕ್ಕೆ ಬಿಡಿಸಿದ್ದು, ಇದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವಾಗ ನೋಡಿ ಹುಡುಗ ಬಾಸಿಂಗವನ್ನು ಕಟ್ಕೊಂಡು ಮುಹೂರ್ತಕ್ಕೆ ರೆಡಿಯಾಗಿದ್ದಾನೆ. ನಮ್ಮ ಕಡೆ ಅಂದರೆ ಗುಬ್ಬಿ ತಾಲೂಕು ಅಥವಾ ತುಮಕೂರು ಜಿಲ್ಲೆಯಲ್ಲಿ ಈ ರೀತಿಯಾಗಿ ಬಾಸಿಂಗವನ್ನು ಹುಡುಗಿಗೆ ಮತ್ತು ಹುಡುಗನಿಗೆ ಇಬ್ಬರಿಗೂ ಕೂಡ ಮುಹೂರ್ತಕ್ಕೆ ಮುಂಚೆ ಕಟ್ಟೋದುಂಟು. ಕಟ್ಟೋರು ಇಂಥವರೇ ಆಗಿರಬೇಕು ಅಂತಲೂ ಕೂಡ ಶಾಸ್ತ್ರ ಇದೆ. ಅವರು ಸೋದ್ರ ಮಾವನೇ ಬಾಸಿಂಗವನ್ನು ಕಟ್ಟಬೇಕು. ನನ್ನ ತಮ್ಮ ಅವನಿಗೆ ಸೋದ್ರ ಮಾವ ಆಗಿರೋದ್ರಿಂದ ಅವನ ಕೈಯಲ್ಲಿ ಎಲ್ಲ ಬಾಸಿಂಗವನ್ನು ಕೂಡ ಕಟ್ಟಿಸ್ತಾ ಇದ್ದೀವಿ. ಹಾಗೆ ನೀವು ನನ್ನನ್ನು ಕೂಡ ನೋಡ್ತಾ ಇದ್ದೀರಾ. ನನ್ನ makeup ಈ ರೀತಿ ಇತ್ತು. ನಾನು ಈ ರೀತಿ ಮುಹೂರ್ತಕ್ಕೆ ರೆಡಿಯಾಗಿದ್ದೆ. ನನ್ನ ಸೀರೆ Mysoresilk ಸೀರೆ. ಸಾಕಷ್ಟು ರೀಲ್ಸ್ಗಳಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಮೈಸೂರು ಸಿಲ್ಕ್ನ ತೊಗೊಂಡಿದ್ವಿ ಅಂತ ಹೇಳಿ ಆ ಸೀರೆನ ಎಲ್ಲಿ ತೊಗೊಂಡಿದ್ದು. ಮತ್ತು ಇನ್ನೊಂದು ಡಿಮ್ಯಾಂಡಿಂಗು ನೀವು ಕಮೆಂಟ್ ಮಾಡ್ತಾ ಇರೋದು ಎಲ್ಲರ ರೇಷ್ಮೆ ಸೀರೆಗಳು ಅಂದರೆ ಮೈಸೂರು ಸಿಲ್ಕ್ ಸೀರೆಗಳು, ಹಾಗೆ ಅದ್ರ ಬ್ಲೌಸ್ ಡಿಸೈನ್ಗಳನ್ನ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಅಂತ. ಖಂಡಿತವಾಗ್ಲೂ ನಾನು ಶೀಘ್ರದಲ್ಲೇ ಅದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ನಾವು ಕೂಡ ಹುಡುಗನಿಗೆ ಇವಾಗ ಮೂರು ಜನ ಮುತ್ತೈದೆಯವರು ಹಣೆಗಿಟ್ಟು ಅವ್ರನ್ನ ಮುಹೂರ್ತಕ್ಕೆ ಕಳಿಸ್ಬೇಕಿತ್ತು. ನಾನು ಕೂಡ ಹಣೆಗಿಡೋಣ ಅಂತ ಹೇಳಿ ಮಗನಿಗೆ ಹಣೆಗಿಡ್ತಾ ಇದ್ದೀನಿ. ಹಾಗೆ ರೇಖಾ ಕೂಡ ಈ ರೀತಿಯಾಗಿ ರೆಡಿಯಾಗಿದ್ಲು, ಬ್ಲ್ಯಾಕ್ Mysoresilk ಸೀರೆ ಉಟ್ಟು. ಎಲ್ಲರೂ ಕೂಡ ಮುಹೂರ್ತಕ್ಕೆ ನಾವು ಈ ರೀತಿಯಾಗಿ ರೆಡಿಯಾಗಿದ್ವಿ. ಅದು ಯಾವ ರೀತಿ ಅಂತ ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋಗಳೆಲ್ಲ ಏನು ಅನ್ನಿಸ್ತಿದೆ, ನಾನು ಮದುವೆ ವಿಡಿಯೋಗಳನ್ನ ತುಂಬ ಕಷ್ಟಪಟ್ಟು ಕಲೆಕ್ಟ್ ಮಾಡಿದೆ. ಯಾಕೆ ಅಂತ ಅಂದರೆ ಎಲ್ಲ ವಿಡಿಯೋಗಳು ಕೂಡ ಒಂದೊಂದು ಒಂದೊಂದು ದಿಕ್ಕಲ್ಲಿತ್ತು. ನೀವು ಮದುವೆ ವಿಡಿಯೋಗಳನ್ನ ದಯವಿಟ್ಟು ಶೇರ್ ಮಾಡಿ ಅಂತೇಳಿ ನನಗೆ ಕಮೆಂಟ್ ಮಾಡಿದ್ರಿ, ಅದಕ್ಕೋಸ್ಕರ ಅಂತ ಹೇಳಿ ನಮ್ಮ ಅಕ್ಕನ ಮಗಳು ಕೂಡ ಬಾಸಿಂಗ ಹೊರೋದಕ್ಕೆ ಅವಳು ಕೂಡ ರೆಡಿಯಾಗಿ, ಅಂದರೆ ಬಾಸಿಂಗದ ಗೂಡೆ ಅಂತ ನಮ್ಮ ಕಡೆಯಲ್ಲಿ ಹೊರ್ತಾರೆ ಹೆಣ್ಮ, ಎಲ್ಲ ಕಡೆಯಲ್ಲೂ ಹೊರ್ತಾರೆ ಅನಿಸುತ್ತೆ ನೋಡಿ. ಅವಳು ಕೂಡ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ ನಮ್ಮ ಅಕ್ಕನ ಮಗಳು. ನೀವೆಲ್ಲ ವಿಡಿಯೋಗಳಲ್ಲೂ ನಿಮ್ಮ ಅಕ್ಕನ ಮಗಳ ಅವಳು ನಿಮ್ಗಿಂತ ದೊಡ್ಡವಳು ಕಂಡಂಗೆ ಕಾಣ್ತಾಳೆ ಅಂತ ಹೇಳ್ತೀರಾ. ಅವಳು ಹೈಟು ವೆಯ್ಟಲ್ಲಿ ನಮಗಿಂತ ದೊಡ್ಡವಳಾಗೇ ಇದ್ದಾಳೆ. ಆದರೆ ಖಂಡಿತವಾಗ್ಲೂ ಸ್ವಂತ ನಮ್ಮ ಅಕ್ಕನ ಮಗಳೇ ಅವಳು. ಅವಳಿಗೂ ಕೂಡ ಅಲ್ಲೇ ಪಾಪು ಇದೆ. ನಾನು ಆಲ್ರೆಡಿ ಎಲ್ಲ ವಿಡಿಯೋಗಳಲ್ಲೂ ಶೇರ್ ಮಾಡ್ತಾ ಇದ್ದೀನಿ. ಅವಳು ಕೂಡ ಈ ರೀತಿಯಾಗಿ ರೆಡಿಯಾಗಿದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ಎಲ್ಲರೂ ಕೂಡ makeup ಕೂಡ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿದರು. ನಾವು ಇವಾಗ ನೋಡಿ ಈ ರೀತಿ ಹಸೆ ಹಚ್ಚಿ, ಇದನ್ನು ಹಸೆ ಹಚ್ಚೋದು ಅಂತ ಹೇಳ್ತಾರೆ. ಅಕ್ಕಿಯಿಂದ ಹಸೆ ಹಚ್ಚಿ ಹುಡುಗನ್ನ ಮಂಟಪಕ್ಕೆ ಕಳಿಸೋದಕ್ಕೆ ಅಂತೇಳಿ ರೆಡಿಯಾಗಿದ್ದೀನಿ. ನಾನು ಮೂರು ಜನ ಇಟ್ವಿ. ಹಾಗೆ ರೇಖನ್ನು ಕೂಡ ಕರೆದೆ. ಅವಳು ಇನ್ನೂ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಏನೋ ಬೇರೆ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ಅವಳು ನೆಕ್ಸ್ಟ್ ಟೈಮ್ ಅಂತಲ್ಲ. ನಮ್ಮ ಅಕ್ಕನ ಸೀರೆನೂ ಕೂಡ ಅದು ಮೈಸೂರು ಸಿಲ್ಕಲ್ಲ, ನಮ್ಮ ದೊಡ್ಡಕ್ಕ ಉಟ್ಟಿರೋದು. ಅದು ಕಂಚಿ ಸೀರೆ, ಅದು ಕಂಚಿಯಿಂದ ತೊಗೊಂಬಂದಿದ್ದು ಅಂತ ಅನಿಸುತ್ತೆ ಮೇ ಬಿ. ಕಂಚಿಯಲ್ಲಿ ಒಂದು, ಕಲ್ಲೂರಲ್ಲಿ ಒಂದು ತೊಗೊಂಡಿದ್ಲು. ಇದು ಕಂಚಿಯಿಂದ ಕಲ್ಲೂರಿಂದ ಅಂತ ಮಿಸ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಅವಳದು ರೇಷ್ಮೆ ಸೀರೆನೇ, ಅಂದರೆ ಸಿಲ್ಕ್ ಸೀರೆನೇ ಅವಳು ಹಾಕಿದ್ಲು. ಏಕೆ ಅಂತ ಅಂದರೆ ಗಂಡಿನ ತಾಯಿ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಹೇಳಿ, ರೇಷ್ಮೆ ಸೀರೆಗಳು ಸ್ವಲ್ಪ ಗ್ರ್ಯಾಂಡೇ ಅಲ್ವಾ, ಅದಕ್ಕೋಸ್ಕರ ಅವಳು ರೇಷ್ಮೆ ಸೀರೆನೇ ಉಟ್ಟಿದ್ಲು. ನಮ್ಮ ತ ಅಕ್ಕನ ಮಗಳು ನೋಡಿ ಅಲ್ಲಿ ಬಾಸಿಂಗದ ಗೂಡೆ ಹಿಡದೆ ಕೂತಿದ್ದಾಳೆ ಅಷ್ಟೇ. ಯಾಕೆಂತಂದರೆ ಬಾಸಿಂಗದ ಗೂಡೆ ಹೊತ್ತು ಹೋಗಬೇಕಾದ್ರೆ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡಿಲ್ಲ, ಈಗ ಟೈಮ್ ಸಾಕಾಗಿಲ್ಲ ಮೇ ಬಿ ಅಂತ ಅನಿಸುತ್ತೆ. ಆಮೇಲೆ ಮೊಬೈಲ್ಗಳು ಕೈಯಲ್ಲಿ ಹಿಡ್ಕೊಂಡ್ರೆ ಈ ರೀತಿ ಕೆಲಸಗಳು ಮಾಡಬೇಕಾದ್ರೆ ಎಲ್ಲಾದರೂ ಬಿಟ್ಬಿಡ್ತೀವಿ ಅನ್ನೋ ಕಾರಣಕ್ಕೆ ಎಲ್ಲೋ ಒಂದು ಕಡೆ ಇಟ್ಟು ಸುಮ್ಮನಾಗಿದ್ದೆ. ಅದರಿಂದ ಎಷ್ಟಾಗುತ್ತೋ ಅಷ್ಟು ನಾನು ನನ್ನ ಮದುವೆ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ರೇಖನ್ ಸೀರೆ ಅಮೌಂಟ್ ಬಂದು ನಾನು ಮುಂದೆ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ ನಿಮಗೆ, ಅಲ್ಲಿ ಇಲ್ಲಿ ಹೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ ಅಂತ. ಅವಳು ಇಷ್ಟಪಟ್ಟು ಬ್ಲ್ಯಾಕ್ ಕಲರ್ ಮೈಸೂರು ಸಿಲ್ಕೆ ಬೇಕು ಅಂತ ಹುಡುಕಿ ತೊಗೊಂಡ್ಲು. ತುಂಬ ಚೆನ್ನಾಗಿತ್ತು. ಫುಲ್ ಸೀರೆ ತುಂಬ ಜರಿ ಇದೆ ಅಂತಲೇ ಹೇಳ್ಬೋದು. ನೋಡಿ ಹುಡುಗಿ ಈ ರೀತಿಯಾಗಿ ರೆಡಿಯಾಗಿದ್ಲು ಮುಹೂರ್ತಕ್ಕೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ಲು ಅವಳು ಕೂಡ. ನಮ್ಮ ಅಕ್ಕ ಮತ್ತು ಭಾವನೆ ಅವ್ರಿಗೆ ಅತ್ತೆ ಮಾವ ಆಗಿರೋದ್ರಿಂದ ಅವರೇ ಮುಹೂರ್ತಕ್ಕನ್ನು ಹುಡುಗಿನ ಮದುವೆ ಮನೇಲಿ ಈ ರೀತಿ ವಾಲ್ಗದ ಸೌಂಡು ಕೇಳಿಸಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ, ಅದೊಂಥರ ಚೆನ್ನಾಗಿರುತ್ತೆ. ಈಗ ಹುಡುಗ ಹುಡುಗಿಯರನ್ನ ನಾವು ಮಂಟಪದಲ್ಲಿ ಕೂರಿಸಿ ಮಾಂಗಲ್ಯ ಪೂಜೆನ ಮಾಡಿಸ್ತಾ ಇದ್ದಾರೆ. ಇವಾಗ ಮಾಂಗಲ್ಯ ಪೂಜೆ ಎಲ್ಲ ಆದಮೇಲೆ ಮಾಂಗಲ್ಯವನ್ನು ಎಲ್ರಿಗೂ ಕೂಡ ಕೊಟ್ಟು ಆಶೀರ್ವಾದನೂ ಕೂಡ ಮಾಡಿಸಿ, ಇನ್ನೇನು ಮ ಮುಹೂರ್ತದ ಟೈಮ್ ಅಂದರೆ ಅದು ಇಟ್ಟಿರ್ತಕ್ಕಂಥ ಗಳಿಗೆ ಬರೋವರೆಗೂ ಅವರು ಪೂಜೆ ಮಾಡಬೇಕು, ಇಲ್ಲ ಮುಹೂರ್ತ ಮಾಡಬೇಕು. ಈ ರೀತಿ ಆ ಗಳಿಗೆಯಲ್ಲೇ ಮೋಹ ಮಾಂಗಲ್ಯ ಧಾರಣೆ ಮಾಡಬೇಕು. ಮುಹೂರ್ತದ ಟೈಮು ಒಳ್ಳೆ ಗಳಿಗೆ ಯಾವುದಿರುತ್ತೋ ಅದನ್ನೆಲ್ಲ ನೋಡಬೇಕಲ್ಲ. ಇವಾಗ ಮಾಂಗಲ್ಯಕ್ಕೆ ಆಶೀರ್ವಾದ ಮಾಡಿಸ್ಕೊಂಬರೋಕ್ಕೆ ಅಂತೇಳಿ ಕೊಟ್ಟರು. ಇದೆಲ್ಲ ಆದಮೇಲೆ ಮಾಂಗಲ್ಯ ಧಾರಣೆಯೂ ಆಯಿತು. ನಮ್ಮ ಅಕ್ಕನ ಮಗ ಸೊಸೆ ಇವಾಗ ತುಂಬ ಚೆನ್ನಾಗಿದ್ದಾರೆ. ನೀವೆಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ, ಚೆನ್ನಾಗಿರಲಿ ಜೀವನದಲ್ಲಿ ಅಂತ, ತುಂಬ ಚೆನ್ನಾಗಿರಲಿ ಅಂತ ನೀವೆಲ್ಲರೂ ಕೂಡ ನಿಮ್ಮ ಆಶೀರ್ವಾದ ಖಂಡಿತವಾಗ್ಲೂ ಅವ್ರಿಗೆ ಬೇಕು ಅಂತ ಹೇಳ್ತಾ ಈಗ ನೋಡಿ ಮಾಂಗಲ್ಯ ಅಂದರೆ ಗಟ್ಟಿ ಮೇಳ ಶುರುವಾಗುತ್ತೆ, ಕೇಳೋಣ.
ಇದ್ದೇ ಬಿಡ್ತು. ಎಂಥ ಹೆಣ್ಮಕ್ಳಿಗಾದರೂ ಕೂಡ ಹುಡುಗ ಎಷ್ಟೇ ಒಳ್ಳೆಯವನು, ತುಂಬ ಚೆನ್ನಾಗಿ ನೋಡ್ಕೊತಾನೆ ಅಂತ ನಂಬಿಕೆ ಇದ್ದರೂ ಕೂಡ ಈ ಟೈಮಲ್ಲಿ ನಾವೆಲ್ಲ ಒಂದು ಸ್ವಲ್ಪ ಎಮೋಷನಲ್ ಆಗೋದು ಖಂಡಿತ. ಖಂಡಿತವಾಗ್ಲೂ ನಾವಂತೂ ನಮ್ಮ ಮದುವೆಗಳಲ್ಲಿ ತುಂಬ ಅತ್ತಿದ್ವಿ, ತುಂಬ ಅತ್ತಿದ್ವಿ. ಮದುವೆಯಾಗಿ ಬಂದ ವರ್ಷಾನುಗಟ್ಲೆ ಕೂಡ ತವ್ರ ಮನೆ ಅಂತ ಅಂದರೆ ತುಂಬ ಸೆಂಟಿಮೆಂಟ್ ಇತ್ತು. ಅಲ್ಲಿಗೆ ಹೋಗೋದಾಗಲಿ ಅಲ್ಲಿಂದ ಬರಬೇಕಾದ್ರಾಗಲಿ ನಾವು ಖಂಡಿತವಾಗ್ಲೂ ಅಲ್ಲಿಂದ ಹೊರಟೋಗ್ಲೂ ಕೂಡ ಕಣ್ಣೀರು ಹಾಕೇ ಬರ್ತಾಯಿದ್ವಿ ಅಂತ ನಿಜವಾಗ್ಲೂ ಸುಳ್ಳಲ್ಲ, ಅದನ್ನು ಮಾತ್ರ ಸತ್ಯ. ಆದರೆ ಈಗ ಹೆಣ್ಮಕ್ಳಿಗೂ ಕೂಡ ಈ ರೀತಿ ತಾಳಿ ಕಟ್ಟಬೇಕಾದ್ರೆ ಕಣ್ಣಲ್ಲಿ ನೀರು ಬರೋದಂತೂ ಖಂಡಿತ. ಯಾಕೆ ಅಂತಂದರೆ ಇಷ್ಟು ವರ್ಷ ಹೆತ್ತವ್ರ ಮನೇಲಿ ಅಂದರೆ ತವ್ರ ಮನೇಲಿ ಇರ್ತಾರೆ, ಈಗ ಗಂಡನ ಮನೆಗೆ ಹೊಸ್ದಾಗಿ ಹೋಗ್ತಾ ಇದ್ದೀವಿ, ಅಲ್ಲಿ ಏನೇನು ಕಂಡೀಷನ್ ಎಲ್ಲ ಇರುತ್ತೋ ಅಂತ ಅದು ಮನಸ್ಸಲ್ಲಿ ಒಂದು ಅಳುಕು ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ನಮ್ಮ ಹುಡುಗಿಗೆ ಆ ಥರ ಅಳುಕು ಇರಲಿಲ್ಲ ಅನಿಸುತ್ತೆ. ಯಾಕೆ ಅಂತಂದರೆ ಅತ್ತೆ ಮಗನೇ ಆಗಿರೋದ್ರಿಂದ ಸಾಕಷ್ಟು ಸತಿ ಆ ಮನೆಗೂ ಕೂಡ ಹೋಗಿ ಬರ್ತಾಯಿದ್ಲು. ಅದರಿಂದಲೋ ಏನೋ ಅವಳೇನು ಅಷ್ಟು ಸೆಂಟಿಮೆಂಟಾಗಿ ಅಳೋದಿಕ್ಕೆ ಹೋಗಲಿಲ್ಲ, ನಾವು ಕೂಡ ನೋಡ್ತಾ ಇದ್ವಿ. ಇವಾಗ ಪೂಜೆ ಎಲ್ಲ ಆದಮೇಲೆ ಮತ್ತೆ ಮುಹೂರ್ತಕ್ಕೆ ಕೂರಿಸಿದ್ರು. ಅದು ಒಳ್ಳೆ ಗಳಿಗೆಯಲ್ಲಿ ತಾಳಿ ಕಟ್ಟಿರ್ತಾರೆ. ನಮ್ಮ ಅಕ್ಕ ಮತ್ತು ಮಾವ ಮುಹೂರ್ತ ಮಾಡಿ, ಈಗ ನೋಡಿ ನಾನು ಮತ್ತು ನಮ್ಮನೆಯವರು ನನ್ನ ಮಗ ಮುಹೂರ್ತ ಮಾಡಿದ್ವಿ. ಖಂಡಿತವಾಗ್ಲೂ ಅವಳು ಮುಹೂರ್ತದಲ್ಲಿ ಪಂಚೆ ಉಟ್ಟಿದ್ದನ್ನು ನೋಡಿ ಇಷ್ಟು ದೊಡ್ಡ ಮಗ ಇದ್ದಾನ ಅಂತ ಬಂದವರೆಲ್ಲ ಕೇಳ್ತಾಯಿದ್ರು. ಅಷ್ಟು ದೊಡ್ಡವನು ಕಂಡನ್ ಕಾಣ್ತಾನೆ ಅನ್ನೋದೇನೋ. ಅವನು ಈ ಸತಿ ಫಸ್ಟ್ ಇಯರ್ ಇಂಜಿನಿಯರು, ದೊಡ್ಡ ಹುಡುಗನೇ, ಆದರೂ ಕೂಡ ಇನ್ನೂ ದೊಡ್ಡವ್ರು ಕಂಡಂಗೆ ಕಾಣ್ತಾನೆ ಅಂತಲೇ ಹೇಳ್ಬೋದು. ರೇಖಾ ಮತ್ತು ರಂಬರೀಶು ಈ ರೀತಿಯಾಗಿ ರೆಡಿಯಾಗಿದ್ಲು. ಅವಳು ನೋಡ್ತಾ ನಿಂತಿದ್ದಾಳೆ ಮುಹೂರ್ತ ಮಾಡೋದನ್ನು ನೋಡಿ. ಇದು ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ನಮ್ಮಮ್ಮ, ಅವರು ಮೂರು ಜನ ಕೂಡ ಮುಹೂರ್ತ ಮಾಡಿದ್ರು. ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ನೋಡಿ. ನನ್ನ ತಮ್ಮನ ಹೆಂಡ್ತಿದು ಇದು ಕೂಡ Mysoresilk ಸೀರೆನೇ, ಅವಳು ಡಾರ್ಕ್ ಬ್ಲೂ ಕಲರ್ ತಗೊಂಡಿದ್ಲು. ಮುಹೂರ್ತ ಎಲ್ಲ ಆದಮೇಲೆ ಇವಾಗ ಬಾಗಿನ ಕೊಡೋದು, ಅಂದರೆ ಮುಹೂರ್ತದ ನೀರನ್ನ ತೊಗೊಂಬಂದಿರ್ತಕ್ಕಂಥ ಹೆಣ್ಮಕ್ಳಿಗೆ ಬಾಗಿನ ಕೊಟ್ಟರು. ಅದಾದಮೇಲೆ ಫೋಟೋ ಕ್ಲಿಪ್ಪಿಂಗ್ಗಳನ್ನ ಸ್ವಲ್ಪ ಸೇರಿಸಿದ್ದೀನಿ ನೋಡಿ, ಆಶೀರ್ವಾದ ಪಡ್ಕೊಳೋದು. ಒಂದು ಕೆಲವೊಂದು ವಿಡಿಯೋಗಳು ಸಿಗಲಿಲ್ಲ, ಅದಕ್ಕೋಸ್ಕರ ಅಷ್ಟೇ ನೋಡಿ. ಹುಡುಗಿಗೆ ಮಾಂಗಲ್ಯ ಧಾರಣೆ ಆದಮೇಲೆ ಆಚೆ ಕರ್ಕೊಂಬಂದು ಫೋಟೋ ಶೂಟ್ ಮಾಡಿಸಿದ್ರು. ಹಾಗೆ ತಾಳಿ ಕಟ್ಟಿರೋಗಳಿಗೆ ಇದನ್ನೆಲ್ಲ ನಾನು ತುಂಬ ತುಂಬ ಮಿಸ್ ಮಾಡ್ಕೊತಿದ್ದೆ. ಇದು ನಿಮಗೆಲ್ಲ ಶೇರ್ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಒಂಥರ ಅನ್ನಿಸ್ತಾಯಿತ್ತು. ಏಕೆ ಅಂತಂದರೆ ವಿಡಿಯೋ ಹಾಕಬೇಕಿತ್ತು ಅಂತ ಅನ್ನಿಸ್ತಾಯಿತ್ತು. ನಾವು ಇದನ್ನು ಯಾವಾಗ ಬೇಕಾದರೂ ನೋಡ್ಕೊಬೋದು. ನೋಡು, ಮದುವೆ ಕಟ್ಟಿದ್ಮೇಲೆ ನಾನು ಯಾವ ಮದುವೆಲೂ ಈ ಥರ ನೋಡಿರಲಿಲ್ಲ ಕಣ್ರಿ. ಅವ್ರ ಊರು ಹುಡುಗರು ಮತ್ತು ಅವ್ನ ಫ್ರೆಂಡ್ಗಳು ಮತ್ತು ಅವನು ಸೇರಿ ಸಿಕ್ಕಾಬಟ್ಟೆ dance ಮಾಡಿದರು, ಸಖತ್ತಾಗಿತ್ತು. ಹಾಡು ಜೊತೆ ನೀವು ಕೇಳಲೇಬೇಕು ಇದನ್ನು, ಒಂದ್ಸರಿ ನೋಡಿ.
ಕುಲುಕಬೇಡ ಕುಲುಕಬೇಡ ಸುಳ್ಳು, ನೀ ಕುಲುಕುಂಟೆ ಯಾಕ ಹೇಳಿ? ಬಳುಕಬೇಡ ಬಳುಕಬೇಡ ಸುಳ್ಳು, ನೀ ಎಲ್ಲಿಂದ ಬಂದೆ ಹೇಳ್ಬಿಟ್ಟು ಹೋಗಿ.
ಎಲ್ಲ ಮುಗಿದ ಮೇಲೆ ನಾವು ಚೌಟ್ರಿನೆಲ್ಲ ಖಾಲಿ ಮಾಡಿಕೊಂಡು, ಅಂದರೆ ಅಡುಗೆ ರೇಷನ್ ಸಾಮಾನೆಲ್ಲ ಅದನ್ನು ಮತ್ತು ಚೌಟ್ರಿಲಿ ಎಲ್ಲದೂ ಕೂಡ ಕ್ಲೀನ್ ಮಾಡಿ ತೊಕ್ಕೊಬೇಕಿತ್ತು. ಅವನ್ನೆಲ್ಲ ತೊಗೊಂಡು ಹಾಗೆ ಚೌಟ್ರಿ ಸಾಮಾನುಗಳನ್ನೆಲ್ಲ ವಾಪಸ್ ಕೊಟ್ಟು ಮನೆ ಕಡೆ ಬರೋದ್ರೊಳಗಡೆ ಮೂರು ಗಂಟೆ ಆಗಿತ್ತು. ಹುಡುಗಿನ ಮನೆ ತುಂಬಿಸ್ಕೊಬೇಕಿತ್ತು. ಅದಕ್ಕೆ ಟೈಮ್ ಇದ್ದಿದ್ದು ಐದು ಗಂಟೆಗೆ ಒಳ್ಳೆ ಮುಹೂರ್ತ ಇತ್ತು. ಅದಕ್ಕೋಸ್ಕರ ನಾವು ಬೇಗ ಬಂದು ಮನೆ ಹತ್ರ ರೆಡಿ ಮಾಡ್ಕೊತಿದ್ವಿ. ಏನು ರೆಡಿ ಅಂತ ಅಂದರೆ ರಿಸೆಪ್ಷನ್ನಲ್ಲಿ ಮಾ ಡೆಕೋರೇಷನ್ ಮಾಡಿರ್ತಕ್ಕಂಥ ಹೂಗಳನ್ನೆಲ್ಲ ತೊಗೊಂಬಂದು ಈ ರೀತಿಯಾಗಿ ಸ್ಟವ್ವು, ಒರಳುಕಲ್ಲು, ಹಾಗೆ ಸಿಂಕು, ಇನ್ನು ದೇವ್ರ ಮನೆ ಬಾಗಿಲಿಂದ ಫುಲ್ ಆಚೆವರೆಗೂ ಈ ರೀತಿ ಹೂಗಳನ್ನ ಹಾಸಿದ್ವಿ, ಹಾರ್ಟೆಲ್ಲ ಬಿಡಿಸಿದ್ವಿ. ನಮ್ಮ ಅಕ್ಕನ ಮಗ ಅದನ್ನೆಲ್ಲ ನೋಡಿ ತುಂಬ ಶಾಕ್ ಆದ ಅಂತಲೇ ಹೇಳ್ಬೋದು, ಈ ರೀತಿ ಎಲ್ಲ ರೆಡಿ ಮಾಡಿದ್ದಾರೆ ಅಂತ ಹೇಳಿ. ಅವ್ರು ಬಂದ ಮೇಲೆ ನಾವೆಲ್ಲ ಆರತಿ ಮಾಡಿ ಒಳಗೆ ಕರ್ಕೊಂಡ್ವಿ. ಹಾಡನ್ನು ಕೂಡ ಹಾಡಿದ್ದೆ. ಆ ಹಾಡನ್ನೆಲ್ಲ ನೀವು ಕೂಡ ಕೇಳಿಸ್ಕೊಂಬಿಡಿ.
ಹೌದು, ಅಪ್ಪಿ ರೆಕಾರ್ಡಿಂಗ್ ಮಾಡ ನೀನು. ಕೈ ತೆಗಿಯೋ ಮೊಬೈಲ್.
ಲೋಕ ಜನನಿ ನಮಿಸುವೆವು ಕೋಕಿಲವಾಣಿ ಫಣಿ ಸಮವೇ ಪಾಣಿಯು ಮಂದಮತಿಗಳ ತೆಮ್ಮೆಯ ಪಿನ್ನಕವನು ನೀ ಕರುಣಿಸುಯೇ ತಾಯೇ ಸರೋಜನಯನೆ.
ಜೋರ್ ಸೈಡ್. ಏಯ್ ರವಿ, ನಾನ್ ಕೇಳೋದಿ ಬೇಡ ಅಂದಲ್ಲ, ತಿಂತೀಯ ಇಲ್ಲ? ಸುಳಿಯರ್ ಯಾರು ಅಂತ ಸುಳ್ಳು ಕೊಡ್.
ಎಲ್ಲ ಕಡೆನೂ ಕೂಡ ನಾನು ನೋಡಿರೋ ಮಟ್ಟಿಗೆ, ನಾನು ಕೇಳಿರೋ ಮಟ್ಟಿಗೆ ಇದೇ ರೀತಿ ಹುಡುಗಿನ ಮನೆ ತುಂಬಿಸ್ಕೊಳೋದು ಅಂತ ಅಂದ್ಕೊತೀನಿ. ಸಣ್ಣ ಪುಟ್ಟ ಯಾವುದಾದ್ರೂ ಚೇಂಜಸ್ ಆಗ್ಬೋದು. ಸೇರನ್ನು ಪೂಜೆ ಮಾಡಿ ಸೇರನ್ನು ಹೊತ್ತು ಒಳಗೆ ಬರೋದು ಎಲ್ಲ ಕಡೆ ಉಂಟು. ಹಾಗೆ ನಮ್ಮ ಕಡೆ ಈ ರೀತಿಯಾಗಿ ಬಾಗಿಲಿಗೆ ಒಂದು ತಾಮ್ರದ ಕಾಯನ್ನು ಕೂಡ ಬಾಗಿಲಿಗೆ ಹೊಸ್ಲಿಗೆ ಪಂಚಲೋಹದ ಮಳೆಯಿಂದ ಹೊಡಿತಾರೆ. ಅದನ್ನು ಕೂಡ ಎಲ್ಲ ಕಡೆ ಮಾಡ್ತಾರೆ ಅಂತ ಅಂದ್ಕೊತೀನಿ. ಈಗ ಒರಳುಕಲ್ಲು ಪೂಜೆ ಮಾಡೋದು, ಸ್ಟವ್ ಪೂಜೆ ಮಾಡೋದು, ದೇವ್ರ ಮನೆ ಪೂಜೆ ಮಾಡೋದು, ಹಾಲು ಉಗ್ಸೋದು ಇದೆಲ್ಲ ಕಾಮನ್ನಾಗಿ ಎಲ್ಲ ಕಡೆಗೂ ಇರುತ್ತೆ. ಇದೊಂದು ಅದೇ ತಾಮ್ರದ ಕಾಸನ್ನು ಬಾಗಿಲಿಗೆ ಹೊಡೆಯೋದು ಅದು ಕೂಡ ಇರುತ್ತೆ ಅಂತ ಅಂದ್ಕೊತೀನಿ ಮೇ ಬಿ.
ಮತ್ತು ಬೇರೆ ಬೇರೆ ಕಡೆ ಎಲ್ಲ ಇರುತ್ತೋ ಇರಲ್ವೋ ಅಷ್ಟು ನನಗೆ ಸರಿ ಗೊತ್ತಿಲ್ಲ. ಯಾರಾದರೂ ಬೇರೆ ಬೇರೆ ಸೈಡವ್ರು ಏನಾದರೂ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಯಾವ್ಯಾವ ಕಡೆ ಎಲ್ಲ ಯಾವ್ಯಾವ ರೀತಿ ಸಂಪ್ರದಾಯ ಇರುತ್ತೆ ಅಂತ ತಿಳ್ಕೊಬೋದು ಅಂತ ಅಷ್ಟೇ. ನೋಡಿ, ನಮ್ಮ ಅಕ್ಕನ ಮಗಳು ಈ ರೀತಿ ಕಳಸವನ್ನು ಹಿಡಿದು ಕೂತಿದ್ದಾರೆ. ಇದು ಒಂದು ಶಾಸ್ತ್ರ ಇದೆ. ಈ ರೀತಿ ಅಣ್ಣ ಅಂದರೆ ಮನೆ ಮಗಳು ಅಣ್ಣನ ಮದುವೆ ಆದಾಗ ಈ ರೀತಿ ಬಾಗಿಲನ್ನು ತಡಿಬೇಕು. ಈಗ ಅವ್ರು ಒಳಗಡೆ ಬರಬೇಕಾದ್ರೆ ಬಾಗಿಲನ್ನು ತಡೆದು ನಿಲ್ಲಿಸಿ ಅವಳದ್ದೇನಾದರೂ ಡಿಮ್ಯಾಂಡ್ ಇದ್ದರೆ ಕೇಳಬೇಕು. ಇಲ್ಲ ಹೆಣ್ಣು ಕೊಡ್ತೀಯೋ ಇಲ್ಲ ಏನಾದರೂ ಒಡವೆ ಕೊಡ್ತೀಯೋ ಆ ಥರ ಏನಾದರೂ ಕೇಳಬೇಕು. ಅವರು ಹೆಣ್ಣು ಕೊಡ್ತೀನಿ ಅಂದರೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾರೆ ಅನ್ನೋ ಥರ, ಇಲ್ಲ ನಮಗೆ ಹೆಣ್ಣು ಕೊಡೋದಕ್ಕೆ ಇವ್ರದ್ದು ಗಂಡು ಮಗು ಇದ್ದರೆ ಗಂಡು ಹೆಣ್ಣು ಕೊಡಿ ಅನ್ನೋದು, ಹೆಣ್ಣು ಮಗು ಇದ್ದರೆ ಗಂಡು ಮಗು ಕೊಡಿ ಅನ್ನೋದು, ಆ ಥರ ಏನಾದರೂ ಕೇಳ್ಕೊಳೋದಿದ್ರೆ ಈ ಸಮಯದಲ್ಲಿ ಕೇಳ್ಕೊತಾರೆ. ಅದಕ್ಕೋಸ್ಕರ ನಮ್ಮ ಅಕ್ಕನ ಮಗಳು ಕೂತ್ಕೊಂಡ್ಲು, ಮಗಳನ್ನ ಕೊಡ್ತೀಯೋ, ನೋಡಿ ಮಗ ಇದ್ದಾನೆ ನಮ್ಮ ಅಕ್ಕನ ಮಗಳಿಗೆ, ಅದರಿಂದ ಮಗಳನ್ನ ಕೊಡ್ತೀಯೋ ಇಲ್ಲ ಒಡವೆ ಕೊಡ್ತೀಯೋ ಅಂತ ಕೇಳಿದ್ರು. ಅದಕ್ಕೆ ಅದೆಲ್ಲ ತಮಾಷೆ. ಇತ್ತೀಚೆಗೆ ಒಂದು ಫನ್ ಟೈಮ್ ಅನ್ನೋದು ಕ್ರಿಯೇಟ್ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಅದನ್ನೆಲ್ಲ ನೋಡೋದಕ್ಕೆ. ಅವಳು ಕೇಳಿದಾಗ ನಮ್ಮ ರೇಣು ಮಗಳನ್ನೇ ಕೊಡ್ತೀನಿ ಅಂತ ಹೇಳಿದೆ. ಇನ್ನೇನು ಬೇರೆ ವಾದನೆ ಇರೋದಿಲ್ವಲ್ಲ, ಇನ್ನೂ ಮಕ್ಕಳು ಮಕ್ಕಳು ಹುಟ್ಟಿ ಆ ಮಕ್ಕಳು ನಮ್ಮ ಮಾತು ಕೇಳಿ ಮದುವೆಗಳಾಗೋದು ಈ ಕಾಲದಲ್ಲೆಲ್ಲ ನಡೆಯೋದು ಮಾತಾ. ಅವನಂತೂ ಬುದ್ಧಿವಂತಾಗಿ ಮಗಳನ್ನ ಕೊಡ್ತೀನಿ ಅಂತ ಹೇಳಿ ಒಳಗಡೆ ಬಂದ. ಒಳಗಡೆ ಬಂದು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ಸ್ಟವ್ ಪೂಜೆ ಕೂಡ ಮಾಡಿ ಹಾಲು ಉಕ್ಸೋದಕ್ಕೆ ಅಂತ ಹಾಲಿಟ್ಟಿದ್ದೀವಿ. ಹಾಲು ಉಕ್ಸೋದು ಹಾಲು ಎಲ್ಲ ಪ ಶುಭ ಕಾರ್ಯಗಳಲ್ಲೂ ಕೂಡ ಉಕ್ಕಿಸ್ತಾರೆ. ಯಾಕೆಂತಂದರೆ ಮನೇಲಿ ಹಾಲು ಉಕ್ಕಿದ್ರೆ ಒಳ್ಳೆಯದು, ಅದು ನಿಜವಾಗ್ಲೂ ಹೌದು. ಅದಕ್ಕೆ ನಾನು ಹೇಳಿದ್ದೀನಿ, ನಾ ಹಾಲು ಉಕ್ದಂಗೆ ಉಕ್ಕಲಿ. ಈಗ ಮನೆಗಳ ಒಳಗಡೆ ಬರಬೇಕಾದ್ರೆ ಹೆಣ್ಮಕ್ಳು ಇನ್ನೊಂದು ಹೇಳ್ಕೊಂಬರ್ಬೇಕು, ನಮ್ಮ ಗಂಡನ ಮನೆ ಹಾಲು ಉಕ್ದಂಗೆ ಉಕ್ಕಲಿ ಅನ್ನೋದನ್ನ ಮನಸ್ಸಲ್ಲಿ ಅಂದ್ಕೊಂಬರ್ಬೇಕು, ಒಳ್ಳೇದಾಗುತ್ತೆ ಅಂತ. ಪ್ರತಿನಿತ್ಯ ಕೂಡ ಮಿಸ್ಸಾಗಿ ಹಾಲು ಉಕ್ಕಿದ್ರೆ ಒಳ್ಳೆಯದು. ಹಾಗಂತ ಹಾಲು ಇಕ್ದಾಗೆಲ್ಲ ಉಕ್ಕಲಿ ಅಂತ ಅಂದ್ಕೊಂಬರ್ಬಾರ್ದು. ನಾನಂತೂ ಹಾಗೆ ಹಾಲಿಟ್ಟಾಗೆಲ್ಲ ಉಕ್ಕಿಸ್ತಲೇ ಇರ್ತೀನಿ, ಮರೆತು ಇಲ್ಲ ಅಲ್ಲೇ ನಿಂತಿದ್ದರೂ ಕೂಡ ಮರಿತೀನಿ. ಅವೆಲ್ಲ ಆಗೋದು ಕಾಮನ್ನು. ಏನೋ ಒಂದೊಂದು ಮನಸ್ಸಿನ ಸಮಾಧಾನಕ್ಕೆ ಈ ಸಂಪ್ರದಾಯಗಳು ಕೂಡ ಇದೆ ಅನ್ನೋ ಅರ್ಥಕ್ಕೆ ಹೇಳಿದೆ ಅಷ್ಟೆ. ನೋಡಿ, ಇವಾಗ ಇಬ್ಬರು ಕೂಡ ಹಾಲಿಗೆ ಸಕ್ಕರೆ ಹಾಕಿ ಎಲ್ರಿಗೂ ಕೂಡ ಕೊಟ್ಟರು. ಇನ್ನು ಮಾರನೇ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಮದುವೆಗೆ ಹಿಂದಿನ ದಿನವೇ ಒಂದು ವಾರದಿಂದನೇ ಕಾಳುಗಳನ್ನ ಮೊಳಕೆ ಕಟ್ಟಿರ್ತೀವಿ. ಅದು ಒಂದು ಸಂಪ್ರದಾಯ. ಅಂದರೆ ಅಲ್ಲಿ ಗೌರಿ ಪೂಜೆ ಮಾಡೋ ಹತ್ರ ಕಾಳುಗಳು ಮೊಳಕೆ ಕಟ್ಟಿರ್ತಕ್ಕಂಥ ಕಾಳುಗಳನ್ನ ಮಡಿಕೆಯಲ್ಲಿ ತುಂಬಿ ಪೂಜೆ ಮಾಡಿರ್ತೀವಿ. ಆ ಪೂಜೆ ಮಾಡಿರ್ತಕ್ಕಂಥ ಮೊಳಕೆ ಕಾಳುಗಳನ್ನ ಈಗೆಲ್ಲ ಚೌಟ್ರಿಯಲ್ಲೇ ಬಿಟ್ಟು ಬರೋದುಂಟು, ಇಲ್ಲ ಅಲ್ಲೇ ಯಾವುದಾದ್ರೂ ಹತ್ತಿ ಮರನೋ ಬಿಲ್ಪತ್ರೆ ಮರನೋ ಇದ್ದರೆ ಅಲ್ಲಿಯೇ ಕೂಡ ಹಾಕಿಸ್ಬರ್ತಾರೆ. ಆದರೆ ನಾವು ನಮ್ಮನೆ ಹತ್ರನೇ ಹತ್ತಿ ಮರ ಇದೆ, ಅಲ್ಲೆಲ್ಲೂ ಹಾಕೋದು ಬೇಡ ಅಂತ ಹೇಳಿ ನಾವು ಹಾಕ್ಸಿರ್ಲಿಲ್ಲ. ಅದರಿಂದ ಮಾರನೇ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ತೋಟದೊಳಗಡೆ ಹತ್ತಿ ಮರ ಇತ್ತು, ಅಲ್ಲಿಗೆ ನಾವು ಮೊಳಕೆ ಕಾಳುಗಳನ್ನ ತೊಗೊಂಬಂದಿದ್ದೀವಿ. ಬಂದು ಈ ರೀತಿ ಎಲ್ಲರೂ ಕೂಡ ಅಲ್ಲಿ ಬಂದಿರತಕ್ಕಂಥ ಮುತ್ತೈದೆಯವರಿಗೆ ಈ ರೀತಿ ಕುಂಕುಮನ ಕೊಟ್ಟು ಹುಡುಗಿ ಕೈಲಿ ಆ ಕಡೆಯಿಂದ ಬರ್ತಾ ನಾವು ಯಾರಾದರೂ ಕಳಸವನ್ನು ಹಾಗೆ ಛತ್ರಿಯನ್ನು ಹಿಡ್ಕೊಂಬಂದಿರ್ತೀವಿ. ಈಗ ಇನ್ನೊಂದು ಟ್ವಿಸ್ಟ್ ಇರುತ್ತೆ. ಇದೆಲ್ಲ ಇನ್ನು ಮದುವೆ ಆದಮೇಲೆ ಒಂದೊಂದು ಕೂಡ ಗೇಮ್ ಥರನೇ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮದುವೆ ಎಲ್ಲ ಸಂಪ್ರದಾಯವಾಗಿ ಆದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಫನ್ ಆಗಿರುತ್ತೆ, ಹಾಗೆ ನೆನಪಲ್ಲಿ ಇಟ್ಕೊಳ್ಳೋ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಅದು ಟಾಕ್ಸಿ ಬಂದಿದೆ, ನಿಂತಿದೆ, ಹೆಂಗಿದೆ ಅಂತಂದರೆ ಆ ನಾಯಿ ನಿಜವಾಗ್ಲೂ ನಾನು ಆಲ್ಮೋಸ್ಟ್ ಎಲ್ಲ ಹಿಂದಿನ ವಿಡಿಯೋದಲ್ಲಿ ರೀಲ್ಸಲ್ಲಿ ಎಲ್ಲ ಹಾಕಿದ್ದೀನಿ. ನೋಡಿ, ತೊಟ್ಲುಗಾಯಿ ಹೊಡೆದ್ರಂತೆ ಅಲ್ಲಿ, ಅದನ್ನು ತೋರಿಸ್ತಾ ಇದ್ರು. ಈ ರೀತಿ ಕಾಯಿ ಹೊಡೆದಾಗ ಸೈಡ್ ಮಕ್ಳು ಹೊಡ್ಕೊಂಡ್ರೆ ಅದು ತೊಟ್ಲುಗಾಯಿ ಅಂತಾರೆ. ಈ ಮದುವೆ ಆದ ಟೈಮಲ್ಲಿ ತೊಟ್ಲುಗಾಯಿ ಹೊಡೆದ್ರೆ ಓ ವರ್ಷದೊಳಗೆ ತೊಟ್ಲು ಕಟ್ತಾರೆ. ಇವೆಲ್ಲ ಒಂದೊಂದು ಮಾತುಗಳಿದೆ ಹಿರಿಯರ್ದು, ಅದು ತುಂಬ ಚೆನ್ನಾಗಿದೆ ಅಂತಲೇ ಅನ್ ಅನಿಸುತ್ತೆ. ನೋಡಿ, ಈಗ ಏನು ಟ್ವಿಸ್ಟ್ ಅಂದರೆ ಈ ಕಡೆಯಿಂದ ಮೊಳಕೆ ಬಿಟ್ಟು ಹೋಗಬೇಕಾದ್ರೆ ಹುಡುಗಿ ಕಳಸವನ್ನು ಹಿಡ್ಕೊಬೇಕು, ಹುಡುಗ ಛತ್ರಿಯನ್ನು ಹಿಡ್ಕೊಬೇಕು. ನೋಡಿ, ನಮ್ಮ ಹುಡುಗ ಅವ್ನಿಗೆ ಹಿಡ್ಕೊಂಡವನೆ, ಹುಡುಗಿ ಹಿಂದೆ ಹೋಗು ಅಂತ ಈಗ ಹೇಳಿದ್ವಿ, ಆಗ ಹೋದ. ಅವ್ನಿಗೆ ಹಿಡ್ಕೊಂಡು ಅವನು ಹೋಗ್ತಾ ಅವನೇ ಮಾತಾಡ್ತಾ. ಈ ರೀತಿ ಹತ್ತಿ ಮರವನ್ನು ಮೊಳಕೆ ಬಿಟ್ಟ ಮೇಲೆ ಮೂರು ರೌಂಡ್ ಹಾಕಿ ಮೂರನೇ ರೌಂಡ್ಗೆ ಮನೆ ಕಡೆ ಹೋಗೋದು. ಇವಾಗ ಎಲ್ಲರೂ ಕೂಡ ಮನೆ ಕಡೆ ಹೊರಟ್ವಿ. ನೋಡಿ, ನಮ್ಮ ಅಕ್ಕನ ಮಗಳು, ಹಾಗೆ ನಮ್ಮ ಅಕ್ಕರ ನಾದ್ನಿ ರೇಖಾ ಎಲ್ಲರೂ ಕೂಡ ಹೋಗಿದ್ವಿ. ಎಲ್ಲರೂ ಕೂಡ ತೋಟದೊಳಗಡೆ ಹೋಗ್ತಾಯಿದ್ರು. ನಾನು ಅವ್ರ ಹಿಂದೆ ಮಾತಾಡ್ತಾ ಹೋಗ್ತಾ ಇದ್ದೆ. ಅದಕ್ಕೋಸ್ಕರ ನೋಡು ಬಾ ಮುಂದೆ ಅಂತಿದ್ರು. ವಿಡಿಯೋ ಹಿಡಿದಿದ್ನಲ್ಲ, ನಡೀರಿ ನೀವು, ನಾನು ಬರ್ತೀನಿ ಅಂತ ಹೇಳ್ಕೊಂಡು ಅವ್ರ ಜೊತೆ ನಾನು ಕೂಡ ಹೊರಟೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಕ್ಕ ಟೋಟಲ್ ಹೇಳ್ಬೇಕಂತಂದರೆ ಅಕ್ಕ ತಂಗಿದಿರು ಇರ್ಬೇಕಣ್ರಿ, ಇದು ಮಾತ್ರ ಸಖತ್ತಾಗಿರುತ್ತೆ. ಈಗ ಅದೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದಮೇಲೆ ಈ ರೀತಿ ಆರತಿ ಮಾಡಬೇಕು. ನಾನು ಆರತಿ ಮಾಡಿದ ಮೇಲೆ ಈಗ ಚಪ್ರ ಚಪ್ರದಲ್ಲಿ ಗರಿ ತೆಗಿಯತಕ್ಕಂಥ ಶಾಸ್ತ್ರ ಇತ್ತು. ಅದಕ್ಕೋಸ್ಕರ ನಾನು ಕಳಸ ಹಿಡ್ಕೊಂಡೆ. ಅವರು ಗರಿಯನ್ನು ಅಂದರೆ ಕಿಚುಡಿ ಮಾಡಿನೇ ನಾವು ಚಪ್ರದಲ್ಲಿ ಗರಿಯನ್ನು ತೆಗಿಬೇಕು. ಕಿಚುಡಿ ಎಡೆ ಹಾಕಿ ಚಪ್ರದಲ್ಲಿ ಗರಿಯನ್ನು ಸಡ್ಲಿಸ್ಬೇಕು. ಇದು ಎಲ್ಲ ಕಡೆಯೂ ಕೂಡ ಇರುತ್ತೆ ಅನಿಸುತ್ತೆ ಈ ಶಾಸ್ತ್ರ. ಒಂದೊಂದು ಶಾಸ್ತ್ರಗಳನ್ನು ಕೂಡ ಬೇಗ ಬೇಗ ಮುಗಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ನಾವು ಊರಿಂದ ಬಂದು ಆಲ್ರೆಡಿ ನಾಲ್ಕೈದು ದಿನ ಆಗಿದೆ, ಊರ ಕಡೆ ಹೊರಡಬೇಕು. ಆಲ್ಮೋಸ್ಟ್ ಎಲ್ಲ ಶಾಸ್ತ್ರಗಳು ಮುಗಿದು ಬಿಟ್ಟರೆ ಬೇಗ ಹೋಗ್ಬೋದು. ಯಾಕೆ ಅಂತಂದರೆ ಅಕ್ಕ ತಂಗಿದಿರು ಒಬ್ಬೊಬ್ಬರೇ ಇದ್ದರೆ ಏನೋ ಅನ್ಸ ಮದುವೆ ಮನೆ ಅಂತ ಅನ್ಸೋದೇ ಇಲ್ಲ. ಮದುವೆ ಆದೊಂದು ವಾರನಾದರೂ ಮನೆಗಳಲ್ಲಿದ್ದರೆ ಅದು ಮದುವೆ ಮನೆ ಅಂತಲೇ ಅನ್ಸೋದು. ಹತ್ತತ್ರ ಒಂದು ವಾರ ಇದ್ವಿ ನಮ್ಮ ಅಕ್ಕನ ಮಗನ ಮದುವೆಯಲ್ಲಿ. ಈಗ ಹುಡುಗ ಹುಡುಗಿ ಹೆಣ್ಣಿನ ಮನೆಗೆ ಮಡ್ಲಕ್ಕಿ ಹಿಂದಿರುಗಿಸೋಕ್ಕೆ ಹೋಗಬೇಕಿತ್ತು. ಅದಕ್ಕೋಸ್ಕರ ಎಲ್ಲರೂ ಮನೇಲಿ, ಅಂದರೆ ಇದು ನಮ್ಮ ಅಕ್ಕನ ಎರಡನೇ ಅಕ್ಕನ ಮನೆ, ಅವ್ರ ಮನೇಲಿ ಮಡ್ಲಕ್ಕಿ ಹಾಕ್ತಾಯಿದ್ಲು ನಮ್ಮ ಅಕ್ಕನ ಮಗಳು. ಅವಳು ಕೂಡ ಮಡ್ಲಕ್ಕಿ ಹಾಕಿದ್ಮೇಲೆ ಇನ್ನು ಊರೊಳಗಡೆ ಎಲ್ಲರ ಮನೆಗೂ ಕೂಡ ಹೋಗಿ ಅವರು ಮಡ್ಲಕ್ಕಿ ಹಾಕಿಸ್ಕೊಂಡ್ರು. ಸಂಜೆ ನಾಲ್ಕು ಗಂಟೆ ಆಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವತ್ತು ಹಳ್ಳಿ ಕಡೆ ಈ ರೀತಿ ಇದ್ದೇ ಇರುತ್ತೆ, ಬನ್ನಿ ಬನ್ನಿ ಅಂತ ಕರೀತಲೇ ಇರ್ತಾರೆ. ಎಲ್ಲರ ಮನೆಗಳಿಗೂ ಕೂಡ ಮಡ್ಲಕ್ಕಿಗೆ ಹೋದರು. ಇದೆಲ್ಲ ಆದಮೇಲೆ ಅವರನ್ನು ನಾವು ಕೂಡ ಕಳಿಸ್ಕೊಟ್ಟು ಹಿರಿಯರ ಆಶೀರ್ವಾದನ ಕೂಡ ತಗೊಬೇಕು ಅಂತೇಳಿ ಎಲ್ಲರ ಆಶೀರ್ವಾದವನ್ನು ತಗೊಂಡ್ರು. ಇದೆಲ್ಲ ತುಂಬ ಚೆನ್ನಾಗಿತ್ತು. ಮಡ್ಲಕ್ಕಿ ಎಲ್ಲ ಹಾಕಿದ ಮೇಲೆ ನಾನು ನಾವು ಕೂಡ ಆಶೀರ್ವಾದ ಮಾಡಿರಿ, ನೀವು ದೊಡ್ಡವರು ಅಂತ ಹೇಳಿ ಎಲ್ಲರ ಕಾಲ್ಗೂ ಕೂಡ ಹುಡುಗ ಹುಡುಗಿ ಆಶೀರ್ವಾದ ತೊಗೊಳೋದಕ್ಕೆ ಅಂತ ಬಂದರು. ಮದುವೆಯಲ್ಲಿ ಎಲ್ಲೂ ಕೂಡ ಆಶೀರ್ವಾದ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಈ ಟೈಮಲ್ಲಿ ಮನೇಲಿ ಎಲ್ಲರೂ ಕೂಡ ಇದ್ವಲ್ಲ, ಅದರಿಂದ ಎಲ್ಲರನ್ನೂ ಕೂಡ ಒಟ್ಟೊಟ್ಟಿಗೆ ನಿಲ್ಲಿಸಿ ಹುಡುಗ ಹುಡುಗಿಗೆ ಆಶೀರ್ವಾದನೂ ಕೂಡ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮನೆಯವರು ನಾನು ಆಶೀರ್ವಾದವನ್ನು ನೂರಾರು ಕಾಲ ಸುಖವಾಗಿ ಸಂತೋಷವಾಗಿ ಇರ್ರಿ ಅಂತ ಅವರಿಗೆ ಆಶೀರ್ವಾದ ಮಾಡಿದ್ವಿ. ಇದಾಗಿತ್ತು ನಮ್ಮ ಅಕ್ಕನ ಮಗನ ಮದುವೆ ವ್ಲಾಗು. ನಿಮ್ಗೆ ಹೇಗೆ ಅನ್ನಿಸ್ತು? ನಮಗಂತೂ ಸಖತ್ತಾಗಿತ್ತು, ನಿಮಗೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಇದಾದಮೇಲೆ ಹುಡುಗ ಹುಡುಗಿನ ನಾವೇ ಕರ್ಕೊಂಡೋಗಿ ಹುಡುಗಿ ಮನೆಗೆ ಬಿಟ್ಟು ವಾಪಸ್ ಬಂದ್ವಿ. ಇದನ್ನು ಇಲ್ಲಿ ವ್ಲಾಗ್ನ, ಮದುವೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ.